ಕಿರುತೆರೆ ನಟ ನಟಿಯರಿಗೆ ಸೈಟ್ ಕೊಡಿಸುವುದಾಗಿ ವಂಚನೆ ಮಾಡಲಾಗಿದೆ. ಹಲವರಿಂದ ಹಣ ಪಡೆದು ಸೈಟ್ ನೀಡದೆ ವಂಚನೆಯನ್ನ ಮಾಡಿದ್ದಾರೆ. ಬಿಲ್ಡರ್ ಸೇರಿದಂತೆ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಿರುತೆರೆ ನಟ ನಟಿಯರಿಗೆ ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ವಂಚನೆಯನ್ನ ಮಾಡಿದ್ದಾರೆ. ಹಲವರಿಂದ ಹಣ ಪಡೆದುಕೊಂಡು ಸೈಟ್ ನೀಡದೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಬಿಲ್ಡರ್ ಸೇರಿದಂತೆ ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಈ ಕೇಸ್ ದಾಖಲಾಗಿದೆ. ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಸದಸ್ಯರಿಗೆ ವಂಚನೆಯನ್ನ ಮಾಡಲಾಗಿದೆ. ಸುಮಾರು ನೂರ ಮೂವತ್ತೊಂಬತ್ತು ಕಿರುತೆರೆ ನಟ ನಟಿಯರಿಗೆ ವಂಚನೆಯನ್ನ ಮಾಡಲಾಗಿದೆ. ಸೈಟ್ ಕೊಡಿಸ್ತೀವಿ ಅಂತ ಹೇಳಿ ಹಣವನ್ನು ಕೂಡ ಇಸ್ಕೊಂಡು ವಂಚನೆಯನ್ನ ಮಾಡಲಾಗಿದೆ. ಹಲವರಿಂದ ಹಣ ಪಡೆದು ಸೈಟ್ ಅನ್ನ ನೀಡ್ಲೇ ಇಲ್ಲ, ಬದ್ರೆ ಹಣವನ್ನ ಇಸ್ಕೊಂಡಿದ್ದಾರೆ, ಸೈಟ್ ಅನ್ನ ನೀಡ್ಲಿಲ್ಲ. ಬಿಲ್ಡರ್ ಸೇರಿದಂತೆ ಐವರ ವಿರುದ್ಧ ಎಫ್ಐಆರ್ ಕೂಡ ಈಗ ದಾಖಲಾಗಿರುವಂತದ್ದು. ಅದು ಸಾಮಾನ್ಯ ಜನರೇನಲ್ಲ, ಕಿರುತೆರೆ ನಟ ನಟಿಯರೇ ಇದು ಇದರಿಂದ ವಂಚನೆಗೆ ಒಳಗಾಗಿರುವಂತದ್ದು. ಹಲವರಿಂದ ಹಣ ಪಡ್ಕೊಂಡು ನಿಮ್ಗೆ ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಕಿರುತೆರೆ ನಟ ನಟಿಯರಿಂದ ಹಣವನ್ನು ಕೂಡ ತಗೊಂಡಿದ್ದಾರೆ. ಆದ್ರೆ ಯಾವುದೇ ಒಂದು ಸೈಟ್ ಅನ್ನು ಕೂಡ ಕೊಡ್ಲಿಲ್ಲ. ನೂರ ಮೂವತ್ತೊಂಬತ್ತು ಕಿರುತೆರೆ ನಟ ನಟಿಯರಿಗೆ ವಂಚನೆಯನ್ನ ಮಾಡಿದ್ದಾನೆ ಆರೋಪಿ. ಅಸೋಸಿಯೇಷನ್ ಸದಸ್ಯೆ ಭಾವನಾ ಬೆಳಗೆರೆಯಿಂದ ದೂರು ಕೂಡ ದಾಖಲಾಗಿರುವಂತದ್ದು. ಸುಮಾರು ನೂರ ಮೂವತ್ತೊಂಬತ್ತು ಕಿರುತೆರೆ ನಟ ನಟಿಯರಿಗೆ ವಂಚನೆಯನ್ನ ಮಾಡಿದ್ದಾರೆ. ಬಿಲ್ಡರ್ ಭಗೀರಥ, ಸಂಜೀವ್ ತಗಡೂರು, ಗುರುಪ್ರಸಾದ್, ರವೀಂದ್ರ, ಉಮಾಕಾಂತ್ ಎಂಬುವರ ವಿರುದ್ಧ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಕೆಟಿವಿಎದಲ್ಲಿ ಸೈಟ್ ಕಮಿಟಿ ಮೆಂಬರ್ ಆಗಿದ್ದಂತಹ ಸಂಜೀವ್ ಸದಸ್ಯರಿಗೆ ಸೈಟ್ ಕೊಡಿಸುವುದಾಗಿ ಬಿಲ್ಡರ್ ಜೊತೆಗೆ ವ್ಯವಹಾರವನ್ನು ಕೂಡ ಇಟ್ಕೊಂಡಿದ್ದ. ಸದಸ್ಯರಿಂದ ಹಣ ಪಡೆದು ಸೈಟ್ ಶುದ್ಧ ಕ್ರಮವನ್ನ ಮಾಡಿಕೊಟ್ಟಿದ್ರು. ಆರ್ ಆರ್ ನಗರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಶುದ್ಧ ಕ್ರಯ ಖಾತೆ ಮಾಡಿಸಲು ಮೀನಾಮೇಷ ಎಣಿಸಿದಂತ ಆರೋಪಿಗಳು ಹಣವನ್ನ ಇಸ್ಕೊಂಡಿದ್ದಾರೆ. ಆದ್ರೆ ಖಾತೆ ಮಾಡಿಸೋದಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ. ಖುದ್ದಾಗಿ ಖಾತೆ ಮಾಡಿಸಲು ತೆರಳಿದಂತಹ ವೇಳೆ ಈ ವಂಚನೆ ಕೃತ್ಯ ಬೆಳಕಿಗೆ ಬಂದಿರುವಂತಹದ್ದು. ಬರೋಬ್ಬರಿ ಒಂದು ಪಾಯಿಂಟ್ ಆರು ಕೋಟಿ ಹಣ ವಂಚಿಸಲಾಗಿದೆ ಅಂತ ಹೇಳಿ ದೂರು ಕೂಡ ದಾಖಲಾಗಿರುವಂತದ್ದು. ಕಿರುತೆರೆ ನಟ ನಟಿಯರೆಲ್ಲರೂ ಕೂಡ ಇದರಿಂದ ಮೋಸ ಹೋಗಿದ್ದಾರೆ, ಹಣವನ್ನು ಇಸ್ಕೊಂಡಿದ್ದಾರೆ. ಸೈಟ್ ಕೊಡಿಸ್ತೀನಿ ಅಂತ ಹೇಳಿ ಆರೋಪಿ ಹಣವನ್ನು ಕೂಡ ನಟ ನಟಿಯರಿಂದ ಇಸ್ಕೊಂಡಿದ್ದಾರೆ. ಆದ್ರೆ ಹಣವನ್ನು ಇಸ್ಕೊಂಡು ಖಾತೆ ಮಾಡಿಸೋದಕ್ಕೆ ಅವರು ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಬರೋಬ್ಬರಿ ಒಂದು ಪಾಯಿಂಟ್ ಆರು ಕೋಟಿ ಹಣವನ್ನ ವಂಚಿಸಲಾಗಿದೆ ಅಂತ ಹೇಳಿ ದೂರು ಕೂಡ ದಾಖಲಾಗಿರುವಂತದ್ದು. ಸುಮಾರು ನೂರ ಮೂವತ್ತೊಂಬತ್ತು ಕಿರುತೆರೆ ನಟ ನಟಿಯರಿಗೆ ವಂಚನೆಯನ್ನ ಮಾಡಿದ್ದಾನೆ ಆರೋಪಿ. ಬಿಲ್ಡರ್ ಭಗೀರಥ, ಸಂಜೀವ್ ತಗಡೂರು, ಗುರುಪ್ರಸಾದ್, ರವೀಂದ್ರ, ಉಮಾಕಾಂತ್ ಎಂಬುವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಕೆಟಿವಿಎದಲ್ಲಿ ಸೈಟ್ ಕಮಿಟಿ ಮೆಂಬರ್ ಆಗಿದ್ದಂತಹ ಸಂಜೀವ್ ತಗಡೂರು ಸದಸ್ಯರಿಗೆ ಸೈಟ್ ಕೊಡಿಸೋದಾಗಿ ಬಿಲ್ಡರ್ ಜೊತೆ ವ್ಯವಹಾರವನ್ನು ಕೂಡ ಮಾಡ್ತಾ ಇದ್ದ ಅವನು.